ಕಾರ್ಕಳದ ಭುವನೇಂದ್ರ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸಂಸತ್ತಿನ ಸಾರ್ವತ್ರಿಕ ಚುನಾವಣೆಯು ನಡೆಯಿತು. ಈ ಚುನಾವಣೆಯಲ್ಲಿ ಎರಡು ವಿದ್ಯಾರ್ಥಿ ಪ್ರಮುಖ ಪಕ್ಷಗಳಾದ ಎಸ್ಆರ್ಪಿ ಹಾಗೂ ಎಸ್ಡಬ್ಲ್ಯೂಪಿ ಕಣದಲ್ಲಿ ಸ್ಪರ್ಧಿಸಿತ್ತು. ಎರಡು ಪಕ್ಷಗಳಿಂದ ತಲಾ ಆರು ಕ್ಷೇತ್ರಗಳಲ್ಲಿ ಹನ್ನೆರಡು ಅಭ್ಯರ್ಥಿಗಳು ಕಣದಲ್ಲಿ ಸ್ಪರ್ಧಿಸಿದ್ರು. ಮಾದರಿ ಚುನಾವಣೆಯಂತೆ ಮತದಾನ ನಡೆದು ಬಳಿಕ ಮತ ಎಣಿಕೆಯಲ್ಲಿ ಎರಡು ಪ್ರಮುಖ ಪಕ್ಷಗಳಲ್ಲಿ ಪ್ರಬಲ ಪೈಪೋಟಿ ಕಂಡುಬಂದರೂ ಕೊನೆಯ ಕ್ಷಣದಲ್ಲಿ ಫಲಿತಾಂಶದಂತೆ ಸ್ಟೂಡೆಂಟ್ಸ್ ರಿಪಬ್ಲಿಕ್ ಪಕ್ಷವು ರೋಚಕವಾದ ಜಯ ಗಳಿಸಿ ಬಹುಮತದೊಂದಿಗೆ ಆಡಳಿತಾರೂಢ ಪಾರ್ಟಿಯಾಗಿ ಆಯ್ಕೆಯಾಯಿತು. ಸ್ಟೂಡೆಂಟ್ಸ್ ವೆಲ್ಫೇರ್ ಪಕ್ಷವು ಪ್ರತಿಪಕ್ಷವಾಗಿ ಹೊರಹೊಮ್ಮಿತು. ಮುಂದಿನ ವಾರ ಮಂತ್ರಿಮಂಡಲದ ರಚನೆ ಕೂಡ ನಡೆಯಲಿದೆ. ಈ ಚುನಾವಣೆಯಲ್ಲಿ ಚುನಾವಣಾ ಕರ್ತವ್ಯ ಸಿಬ್ಬಂದಿಗಳಾಗಿ ಸೆಕ್ಟರ್ ಆಫೀಸರ್ ಪೊಲೀಸ್ ಅಧಿಕಾರಿ ಅಧ್ಯಕ್ಷ ಅಧಿಕಾರಿ ಪೋಲಿಂಗ್ ಅಧಿಕಾರಿ ಬಿಎಲ್ಒಗಳಾಗಿ ನೇಮಕ ಮಾಡಿ ಮತಗಟ್ಟೆಯನ್ನು ತೆರೆದು ವಿದ್ಯಾರ್ಥಿಗಳೇ ಚುನಾವಣಾ ಸಿಬ್ಬಂದಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸಿ ಮತದಾನ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು.
ನಮಸ್ಕಾರ, ನಾನು ಆರ್ ನಾರಾಯಣ್ ಶೆಣೈ, ಕಾರ್ಕಳದ ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಾಗಿದ್ದೇನೆ. ಇವತ್ತು ವರ್ಷದ ಪ್ರಾರಂಭದಲ್ಲಿಯೇ, ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿಯೇ ನಾವು ವಿದ್ಯಾರ್ಥಿಗಳಿಗೆ ಸಂಸತ್ತು ಚುನಾವಣೆ ಆ, ಏರ್ಪಾಟು ಮಾಡಿದ್ದೇವೆ. ವಿದ್ಯಾರ್ಥಿಗಳನ್ನು ಐವತ್ತು ಕ್ಷೇತ್ರಗಳಾಗಿ ವಿಂಗಡಿಸಿ ಪ್ರತಿಯೊಂದು ಕ್ಷೇತ್ರಕ್ಕೆ ಎರಡೆರಡು ಪಕ್ಷದ ಅಭ್ಯರ್ಥಿಯನ್ನು ಚುನಾವಣೆಗೆ ನಿಲ್ಲಿಸಿದ್ದೇವೆ. ಅವರೇನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲ ಕ್ಷೇತ್ರಗಳಲ್ಲಿ ಗೆದ್ದಂತಹ ಅಭ್ಯರ್ಥಿಗಳು ಯಾವ ಪಕ್ಷಕ್ಕೆ ಬಹುಮತ ಬರ್ತದೆ ಆ ಪಕ್ಷದ ಆ ಎಲ್ಲ ಗೆದ್ದಂತಹ ಅಭ್ಯರ್ಥಿಗಳು ಅವರ ನಾಯಕನನ್ನು ಅವರೇ ಆಯ್ಕೆ ಮಾಡ್ತಾರೆ. ಹೆಚ್ಚು ಮೆಜಾರಿಟಿ ಬಂದಂತಹ ಪಕ್ಷದ ಸರ್ಕಾರ ರಚನೆ ಆಗ್ತದೆ. ಇದೆಲ್ಲ ಮಾಡುವ ಈ ಹಿಂದಿನ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನಮ್ಮ ದೇಶದ ವಿಧಾನಸಭಾ ಚುನಾವಣೆಗಳು, ಲೋಕ ಲೋಕಸಭಾ ಚುನಾವಣೆಗಳು ಯಾವ ರೀತಿ ಆ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಅನ್ನುವಂತಹ ಕಲಿಯುವಂತಹ ಉದ್ದೇಶದಿಂದ ಆ ಪಾಠದಲ್ಲಿ ಹೇಳುವುದಕ್ಕಿಂತ ಅವರಿಗೆ ಚಟುವಟಿಕೆ ಮೂಲಕ ಚುನಾವಣಾ ಪ್ರಕ್ರಿಯೆ ಚೆನ್ನಾಗಿ ಅರ್ಥ ಆಗಲಿ ಅಂತ ಹೇಳಿ ನಾವು ಈ ಏರ್ಪಾಟನ್ನು ಮಾಡಿದ್ದೇವೆ. ಆ, ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಹೇಳ್ತೇನೆ ವಿದ್ಯಾರ್ಥಿಗಳಿಗೆ. ಧನ್ಯವಾದಗಳು.
ನನ್ನ ಹೆಸರು ಸುಧೀರಾ ಡಿ ಶೆಟ್ಟಿ. ಈ ಬಾರಿ ನಾನು ಆ, ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. ಈ ಬಾರಿಯ ಚುನಾವಣೆಯಲ್ಲಿ ನಾನು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸ್ಪರ್ಧಿಸಿದ್ದೇನೆ. ಸೊ ಅದೇ ನಮ್ಮ ಶಾಲೆಯ ಈ ಬಾರಿಯ ಚುನಾವಣೆ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಅದೇ ರೀತಿಯಾಗಿ ಎಲ್ಲ ಮಕ್ಕಳು ತಮಗೆ ಇಷ್ಟ ಇದೆ ಯಾರು ನಮ್ ಅಂದ್ರೆ ತಮಗೆ ಯಾರು ಒಳ್ಳೆ ಅಭ್ಯರ್ಥಿ ಅಂತ ಎಣಿಸಿ ಅವರಿಗೆ ಓಟ್ ಹಾಕಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಸರಾಗವಾಗಿ ನಡೆದಿದೆ. ಯಾವ ರೀತಿ ಜಗಳ ಆಗಿರ್ಬೋದು, ಆಮಿಷಗಳು ನಡೆದಿಲ್ಲ. ಮತ್ತು ಈ ಸರ್ತಿ ನಮ್ಮ ಶಾಲೆಯಲ್ಲಿ ಚುನಾವಣೆಯನ್ನು ನಮ್ಮ ಕೇಂದ್ರ ಚುನಾವಣೆ ಹೇಗೆ ನಡೀತದೆ ಅಂದ್ರೆ ಎಲ್ಲ ರೀತಿಯ ಬೂತ್ ಆಫೀಸರ್ಸ್ ಆಗಿರ್ಬೋದು, ಅವರ ಪಕ್ಷಗಳಾಗಿರ್ಬೋದು, ಎರಡು ಪಕ್ಷಗಳನ್ನು ಕೂಡ ಮಾಡಿದ್ದಾರೆ, ಎಸ್ ಆರ್ ಪಿ ಮತ್ತು ಎಸ್ ಡಬ್ಲ್ಯೂ ಪಿ ಅಂತ. ಸೊ ಈ ಬಾರಿ ನಮ್ಮದು ಆದಷ್ಟು ಅಂದ್ರೆ ಏನು ನಿಜ ರಿಯಲಿಸ್ಟಿಕ್ ಆಗಿ ಒಂದು ಆ, ನಮ್ಮ ಎಲೆಕ್ಷನ್ ಅನ್ನು ಮಾಡಿದ್ದಾರೆ. ನಮ್ಮ ಎಲ್ಲ ಮಕ್ಕಳಿಗೆ ಕೂಡ ಎಲ್ಲ ಖುಷಿಯಾಗಿದೆ ಅಂತ ನಮಗೆ ಭಾವಿಸ್ತೇನೆ. ಯಾಕಂದ್ರೆ ಎಲ್ರಿಗೊಂದು ಈ ಚುನಾವಣೆಯನ್ನು ಭಾಗ ಆಗುವ ಒಂದು ಅವಕಾಶ ಸಿಕ್ಕಿದೆ.
ನನ್ನ ಹೆಸರು ಮನಸ್ವಿ ಕುಲಾಲ್. ನಾನು ಶ್ರೀ ಭುವನೇಂದ್ರ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇಲ್ಲಿಯ ಎಂಟನೇ ತರಗತಿಯ ವಿದ್ಯಾರ್ಥಿನಿ. ನಮ್ಮ ಶಾಲೆಯಲ್ಲಿ ಇವತ್ತು ನಾಯಕರ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಎರಡು ಪಕ್ಷಗಳು, ಎಸ್ ಆರ್ ಪಿ ಮತ್ತೆ ಎಸ್ ಡಬ್ಲ್ಯೂ ಪಿ. ಅದರಲ್ಲಿ ನಾನು ಎಸ್ ಆರ್ ಪಿ ಇಲ್ಲಿಯ ಅಭ್ಯರ್ಥಿಯಾಗಿದ್ದೇನೆ. ಒಳ್ಳೆಯ ಅನುಭವ. ಆ, ನಾವು ರಿಯಲ್ ಆಗಿ ಚುನಾವಣೆ ಮಾಡಿದ ಹಾಗೆ ಇದೆ. ನಮ್ಮ ಕ್ಲಾಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವೋಟ್ ಹಾಕಿದ್ದು.